ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಅಲ್ವಿರಾನ್ ಕಂಪನಿಯ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತು ನಾವು ವಿಜಯಪುರ ಜಿಲ್ಲೆ ಇರತಕ್ಕಂಥ ಹೊನವಾಡ ಗ್ರಾಮಕ್ಕೆ ಬಂದಿದ್ದೇವೆ. ನೀವಿಲ್ಲಿ ನೋಡಬಹುದು ವಿಡಿಯೋದಲ್ಲಿ ಅತಿ ಸುಂದರವಾಗಿ ಅದ್ಭುತವಾದಂತಹ ದ್ರಾಕ್ಷಿ ರಿಸಲ್ಟ್ ಬಂದಿದೆ. ಇವರು ಸಹ ನಮ್ಮ ಅಲ್ವಿರಾನ್ ಕಂಪನಿ ಪ್ರಾಡಕ್ಟ್ ಅನ್ನು ಬಳಕೆ ಮಾಡಿದ್ದಾರೆ. ಅವರಿಗೆ ನಾವು ಮಾತಾಡ್ಸೋಣ, ಪರಿಚಯನ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ರಾಮೂರ್.
ರಾಮ್ ಸಬ್ಜಾಗಿ ಮಾತಾಡ ರಾಮು ಅವರು.
ರಾಮೂರ್.
ಓಕೆ, ನೀವು ಈ ಸಲ ನಮ್ದು ಅಲ್ವಿರಾನ್ ಕಂಪನಿ ಪ್ರಾಡಕ್ಟ್ ಬಳಕೆ ಮಾಡಿರಲ್ಲ?
ಮಾಡೀವ್ರಿ ಸರ್.
ಮಾಡಿದ್ರಿ. ನಿಮಗೆ ಹೆಂಗೆ ಅನ್ಸೈತ್ರಿ ಪ್ರಾಡಕ್ಟ್ ಅದು?
ಚಲೋ ಐತ್ರಿ ಸರ್.
ಚಲೋ ಐತ್ರಿ.
ಚಲೋ ಐತಿ.
ಏನೇನು ಬಳಕೆ ಮಾಡ್ರಿ, ಏನು ಹೆಸರು ಗೊತ್ತವೇನು ಸರ್? ಭಯಪಟ್ಟದು
ಸರ್ ಏನು ಬಾಯ್ಪೇಟ್ ಭಾಳ ಇಲ್ರಿ. ಫಂಗು ಪ್ಲಸ್ ಮಾಡೀವ್ರಿ, ಕ್ಯಾಲ್ಸಿಯಂ ಪ್ಲಸ್ ಮಾಡೀವ್ರಿ, ಮತ್ತು ಫಾರೆಸ್ಟ್ ಪ್ರೋ ಮಾಡೀವ್ರಿ.
ಹಾಂ ಹಾಂ ಹಾಂ,
ಇಷ್ಟೆಲ್ಲ ಮಾಡೀವ್ರಿ. ಹೆಸರು ನಾವು ಪಕ್ಕ
ಜರ್ಮಿ ಮಾಡ್ಯಾರಿ.
ಬರಬ.
ಜರ್ಮಿ ಮಾಡೀವ್ರಿ.
ಸ್ಟಾರ್ಟಿಂಗ್ ರೀ ನಿಮಗೆ ಜರ್ಮಿ ಮತ್ತು ಸಾಯಿಲ್ಮೆಂಟ್ ಪ್ರೋ ಬಡ್ಡಿಗೆ ಬಿಡಕ್ಕೆ ಕೊಟ್ಟಿರ್ತಾರೆ, ಅದನ್ನ ಬಿಟ್ರಿ ನೀವು, ಅದರಿಂದ ಏನು ಫರಕ್ ಆತ್ರಿ ಪಡ್ದಾಗ?
ಹಾಂ, ಕೊಟ್ಟಿರ್ತಾರೆ. ಹಾಂ, ಬೇಟೇವ್ರಿ ಸರ್. ಅದರಿಂದ ಚೇಂಜ್ ಆಗತ್ತೆ ಸರ್. ಫುಲ್ ಫುಲ್ ಕರಾಗ ಆತ್ರಿ.
ಹೆಂಗಾತ್ರಿ ಚೇಂಜ್ ಹೇಳ್ರಿ? ಹಾಂ
ಮತ್ತು ರೋಗ ಇದು ಅಲ್ಲಿಲ್ಲ, ಅಗ್ದಿ ಕೊಳಿ ರೋಗನೇ ಎಲ್ಲ ಉಳಿದ್ರಿ ಅದರಿಂದ.
ಹಾಂ, ಚೇಂಜ್ ಹೌದು, ಬರಬರ ಐತ್ರಿ. ಆಮೇಲೆ ಮುಂದೆ ನಿಮಗೆ ಸುಪ್ರೀಮೋ ಕೆಳಗೂ ಬಿಡಿಸಿರ್ಬೋದು, ಮೇಲೆ ಸ್ಪ್ರೇ ಮಾಡಿಸಿರಿ, ಅದರಿಂದ ಏನು ಸೆಂಡ ಎಲ್ಲ ಓಡೋದು ತುದಿ ಹೊಡಿತೀರಿ.
ತಳಗೂ ಬಿಟ್ಟಿವ್ರಿ, ಮ್ಯಾಲೆ ಸ್ಪ್ರೇನ್ ಮಾಡೀರಿ. ತುದಿ ಓಡ್ದತ್ರಿ. ಹಾಂ ರೀ, ಕಾಳು ನಿಂದಿರ್ತಾವು, ಎಲ್ಲ ವ್ಯವಸ್ಥೆ ಐತಿ.
ಹ್ಞೂ ಹ್ಞೂ, ಕಾಳ್ ಆಮೇಲೆ ರೀಬೂಸ್ಟರ ಕ್ಯಾಲ್ಸಿಬೋ ಪ್ಲಸ್ ಅಂತ ನೀವು ಅಂದ್ರಿ ಇನ್ನ ಈಗ, ಅದರಲ್ಲಿ ಏನು ಫರಕ್ ಕಾಣಿಸ್ತದೆ ನಿಮ್ಗೆ?
ಹಾಂ, ಹೊಡೆದ್ರಲ್ಲ. ವರ್ಷಕ್ಕಿಂತ ಪರಕ್ ಅನಿಸೈತ್ರಿ ನಮ್ಗೆ. ವರ್ಷ ಬೇರೆ ಬೇರೆ ಹೊಡಿತಿದ್ವಿ, ಗೊನಿ ಬಿರ್ಸಾತಿದ್ವಿ ರೀ, ಮೆದು ಹೊಡಿತಾವ್ರಿ ಮತ್ತೆ.
ವರ್ಷಕ್ಕಿಂತ ಫರಕ್ ಅನ್ಸೈತಿ. ಹಾಂ ಹಾಂ ಹಾಂ, ಮಿದು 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 ಹೊಡಿತಾವ.
ಹಾಂ, ಹೌದು.
ಬರ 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 ಬರ. ಆಮೇಲೆ ಇದು ನಿಮ್ಮ ಬಡ್ಡಿ ಎಷ್ಟವ್ರಿ?
ಬಾಡಿ 1230 ರೀ.
1230 ಬಡ್ಡಿ ಅವ್ರಿ.
ಹಾಂ ರೀ.
ಈಗ ನಿಮಗೊಂದು ಕ್ವಶನ್ ಕೇಳ್ತೀನಿ, ಪ್ರಶ್ನೆ ಕೇಳ್ತೀನಿ. ಈಗ ರಿಸಲ್ಟ್ ಅಂತೂ ಚಲೋ ಬಂದವ್ರಿ, ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಬರ್ತಾರೆ ಅನಿಸ್ತೈತೇನ್ರಿ?
ಹಾಂ ಹಾಂ ರೀ, ಹೆಚ್ಚಿಗೆ ಬರ್ತದೆ ರೀ.
ಅಂದಾಜು ಎಷ್ಟು ಹೆಚ್ಚಿಗೆ ಬರ್ಬೇಕು?
ಅಂದ್ರೆ ಹೋದ ಸರ್ತಿ 7 ಟನ್ ಆಗೈತೆ ರೀ. ಈ ಸರ್ತಿ ನಾವು 8 ಟನ್ ಮೇಲೆ ಹಿಡಿದ್ವಿ ರೀ.
8 ಟನ್ ಮೇಲೆ ಹೆಚ್ಚಿಗೆ ಬರ್ತದೆ.
ಹಾಂ, 9 ಟನ್ ಹೆಚ್ಚ ಕಡಿಮೆ.
9 ಟನ್ 9 ಟನ್ ಅಂದ್ರೆ ಬರ್ತದೆ ರೀ.
ಹಾಂ ರೀ, 1230.
ಬಡ್ಡಿ ಎಷ್ಟಂದ್ರೆ ನೀವು? 1200 ಬಡ್ಡಿ ಬರ್ತಾರೆ, ಆರಾಮ್ ಬರ್ತದೆ.
7 ಸಾಲ ರೀ.
ಹಾಂ,
7 ಸಾಲದಾವು 800 ಮ್ಯಾಲ, 8 ಟನ್ ಮ್ಯಾಲ ಆಯ್ತು ರೀ ವರ್ಷ.
8 ಮೇಲೆ ಹಾಕೈತ್ರಿ.
ಹಾಂ ರೀ,
ಬರೋಬರ್. ಅಂದ್ರೆ ನಿಮಗೆ ಹೋದ ಸಲ ನೀವು ಪೂರ್ಣ ರಾಸಾಯನಿಕ ಮೇಲೆ ಮಾಡಿದ್ರೇನ್ರಿ ಹೆಂಗೆ?
ನಾವು ಎಲ್ಲ ಮನಕ್ ಮಾಡಿದ್ವಿ ರೀ.
ಅಲ್ಲ ಕರೆಕ್ಟ್ ಅದ. ಅಂದ್ರೆ ನೀವು ಕೆಮಿಕಲ್ ಹಾಕಿದ್ರಲ್ಲ, ಹೆಚ್ಚಾಗಿ ರಾಸಾಯನಿಕನೇ ಬಳಕೆ ಮಾಡಿದ್ರಿ, ಬಡ್ಡಿಗೆಲ್ಲ ಗೊಬ್ಬರ ಕೊಟ್ಟದ್ದು.
ನಾವು ಈ ಸರ್ತಿ ಒಂದು ಗೊಬ್ಬರ ಹಾಕಿದ್ರಿ, ಸರ್ಕಾರ ಗೊಬ್ಬರ. ಈ ಸರ್ತಿ ಒಂದು ಹಿಡಿ ಗೊಬ್ಬರ ಹಾಕಿಲ್ಲ ರೀ ನಾವು, ಒಂದು ಹಿಡಿ.
ಹಾಂ, ಅದಕ್ಕೆ ಅಂದ್ರೆ ಹೋದ ಸಲ ನೀವು ಸರ್ಕಾರ ಗೊಬ್ಬರ ಹಾಕಿದ್ರಿ, ಈ ತಿಪ್ಪಿ ಗೊಬ್ಬರ ಈ ಸಲ ತಿಪ್ಪಿ ಗೊಬ್ಬರ ಹಾಕಿರೋದ ಕೆಳಗೆ ಬರೀ ನೀವು ಕ್ಯಾನ್ ಇವೆಲ್ಲ ಬಿಟ್ರಿ ಅಲ್ವಿರೊಂದು.
ಹಾಂ, ತಿಪ್ಪಿ ಗೊಬ್ಬರ ಹಾಕಿರಿ ಈ ಸರ್ತಿ. ಹಾಂ, ಕ್ಯಾನ್ ಬಿಟ್ಟಿರಿ 5 ಲೀಟ್ರ ಹಿಂಗೆ ಯಾವ ಬರ್ತಾರಲ್ಲ, 3
3 ಲೀಟ್ರ್
ಬರೋಬರ್ ಆಮೇಲೆ ಖರ್ಚು ಒಳಗೆ ನಿಮ್ಗೆ ಏನು ವ್ಯತ್ಯಾಸ ಅನಿಸ್ತಾರೆ?
ಲೀಟ್ರ ಗೊಬ್ಬರ ಹಾಕಿರಿ.
ಹೋದ ಸಲ ಈ ಸಲ ಯಾವುದು ಹೆಚ್ಚಾಗಿದೆ?
ಖರ್ಚ ಹೊಸರ್ತೆ ಒಂದು ಸ್ವಲ್ಪ ಇದು ಬಿಡ್ರಿ, ಏನು ನಮಗೇನು ಸೇಮ್ ಅನಿಸೈತ್ರಿ. ಒಂದು ಸ್ವಲ್ಪ ಹೆಚ್ಚು ಅನಿಸ್ರು ಮಾಲ ಐತ್ರಿ ಅದ್ರ ತನ 1 ಟನ್ ಹೆಚ್ಚು ಆರು ಮುಗಿತ್ರಿಲ್ಲ ಅದು.
ಮಾಲ್ ಐತ್ರಿ, ಬರೋಬರ್, ಕರೆಕ್ಟ್ ಕರೆಕ್ಟ್. ಹಾಂ, ಅದು ಮಾತ್ರ ಕರೆಕ್ಟ್, ಬರೋಬರ.
ನಮಗೇನು ಹಂಗೆ ಸಿಕ್ಕಂಗೆ ಖರ್ಚು ಮಾಡಿಕೊಟ್ಟಿಲ್ಲ ರೀ ಮಿಸ್ತ್ರಿ ಅವ್ರು.
ಮೇಸ್ತ್ರಿ ಖರ್ಚು ಮಾಡಿ ಇವ್ರು ಎಲ್ಲರೂ ಮೇಸ್ತ್ರಿ ಅವರು.
ಇವ್ರ ಮಿಸ್ತ್ರಿ ಅನಿಲ್ ಅವ್ರು.
ಅನಿಲ್ ಸರ್ ನಮಸ್ತೆ. ಅನಿಲ್ ಸರ್ ಅಂತ ಹೇಳಿ ನಮ್ಮ ಫ್ರೆಂಡ್ ಇವರು. ಇವರು ಸಹ ಇವತ್ತು ಹೊನವಾಡ ಗ್ರಾಮಕ್ಕೆ ಬಂದು ರಾಮು ಅಂತಕ್ಕರ್ ಪಡ ಮೇಂಟೈನ್ ಮಾಡ್ಲಿಕ್ಕೆ. ಅವ್ರು ರೈತರು ಹೇಳಿದ್ರು ಸ್ವಲ್ಪ ಮುಜುಗರ ಪಡ್ತಾ ಇದ್ದಾರೆ. ಒಂದು ಎರಡು ಮಾತು ಅನಿಲ್ ಅವರಿಂದ ಕೇಳೋಣತ್ತ. ಸರ್ ಹೇಳ್ರಿ, ಇದಕ್ಕೆ ಹೆಂಗೆ ಇರ್ತದೆ ಪರಿಸ್ಥಿತಿ?
ನಮಸ್ಕಾರ. ಅಂದ್ರೆ ರೈತರ ಅಷ್ಟ ಸ್ವಲ್ಪ ಗೊತ್ತು ಗೊತ್ತಿಲ್ಲ ಅವ್ರಿಗೆ.
ಹಾಂ,
ಅಂದ್ರೆ ರೈತರಿಗೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಅದ, ಔಷಧ ಹೊಡಿತಾರ, ಯಾವ್ದು ಔಷಧ ಏನು ಕೆಲಸ ಮಾಡ್ತೈತಿ, ಯಾವ ಔಷಧ ಯಾವಾಗ ಹೊಡಿಬೇಕು ಅವ್ರಿಗೆ ಗೊತ್ತಿಲ್ಲ ಪಾಪ ರೈತರಿಗೆ.
ಅದೇ ಅದೇ ಕರೆಕ್ಟ್. ಹಾಂ ಹಾಂ
ಆ ಕಾರಣ ಅವ್ರು ಏನೋ ಬರ್ದು ಕೊಡ್ತೀವಿ ಆ ಟೈಪ್ ಹೊಡ್ಕೊತ ಬಂದಾರ ಅವ್ರು. ಇಲ್ಲಿ ತಕ ಆದ್ರ ಬ್ಯಾಸ್ಗೆ ಹಿಡ್ದಾತು, ಕೈ ಟೈಮ್ ಹಿಡ್ದಾತು.
ಹ್ಞೂ ಹ್ಞೂ
ಈಗ ಹೊನ್ನಾಡ್ ಊರದಾರ ಒಂದು 40 ಪ್ಲಾಟ್ ಅದ, ಅವ್ರೊಳಗೆ ಇವರು ಒಬ್ರು ನನಗೆ.
ಹೌದನ್ರಿ, ಬರೋಬರ್.
ಹಾಂ, ಇವ್ರು ಯೂಟ್ಯೂಬ್ ಮ್ಯಾಗ ಬಂದಾರ. ಹೋದ ಯೂಟ್ಯೂಬ್ ವಿಡಿಯೋ ನೋಡಿ ನಮ್ಮ ರಿಸಲ್ಟ್ ಬರಂಟ್ಲೆ ನಮ್ಮ ತೋಟಕ್ಕೆ ಬಂದು ನೋಡಿ ನಮ್ದು ಕರೆಕ್ಟ್ ಮೇಸ್ತ್ರಿ ಏನು ಬರೀ ಡೂಪ್ಲಿಕೇಟ್ ವಿಡಿಯೋ ಮಾಡಿ ಹಾಕ್ಯಾನೋ ತಂದು ಪಡ ಆಯಿತು ಅದು ಚೆಕ್ ಮಾಡ್ಕೊಂಡು ಇಲ್ಲಿ ರೈತ ಪಡ ಕೊಟ್ರ.
ಹ್ಞೂ ಹಾಂ, ಬರೋಬರ್ ಬರೋಬರ್.
40 ಪಡ ಕೊಡ್ಬೇಕಾದ್ರೆ ಹಂಗೆ ಯಾರಿಗೂ ಒಮ್ಮೆ ಸಿಗಂಗಿಲ್ಲ. ಒಂದೇ ವರ್ಷ 40 ಪಡ ಸಿಗ್ಬೇಕಾದ್ರೆ 5 ಪಡ 10 ಪಡ ಸಿಕ್ಕರೆ ಜಾಸ್ತಿ. 40 ಪಡ ಒಮ್ಮೆ ಕೊಡ್ಬೇಕಾದ್ರೆ ಬಂದು ನೋಡಿ ನಮ್ಮಲ್ಲಿ ಪ್ರಾಕ್ಟಿಕಲ್ ದ್ರಾಕ್ಷಿ ಯಾವ ಟೈಪ್ ಮಾಡಿ ನೋಡೇ ಪಡ ಕೊಟ್ಟಾರ. ಎಸ್ಪೆಷಲಿ ಈಗ ನೋಡಿ ಹೇಳ್ಬೇಕಂದ್ರೆ ಕೊಟ್ಟರು.
ಹ್ಞೂ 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 ಹ್ಞೂ
ಆ ನಂತರ ಒಂದು ಕಾಗಂಡಿ ಒಂದು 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 ಪಡ ರಿಸಲ್ಟ್ ಬಂದ ಪಡ ಬರಕತ್ರಿ.
ಹ್ಞೂ
ಅವ್ರು ಇವರು ಒಬ್ರು ನಾ ರಾಮನಹಳ್ಳಿ ಅಂತ ಹೇಳ್ರಿ.
ಹ್ಞೂ
ಇದು 1200 ರೂಪಾಯಿ ಇದಾವ್ರಿ.
ಹ್ಞೂ
ಸಾಲದಾವ 7 ಸಾಲದಾವ.
ಹ್ಞೂ
ಹಾಸನ 7 ಟನ್ ಮಾಲ್ ಮಾಡ್ಯಾರ ಅವ್ರು.
ಹ್ಞೂ
ಇದು ಮಾಲ್ ಅವ್ರದ್ದು ಏನಾಗಿತ್ತು, ಮಮ್ಮಿನೂ ಆಗಿತ್ತು ಹಾಸನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜಾಸ್ತಿ ಕ್ವಾಲಿಟಿ ಬರಲಿಲ್ಲ ಮಾಲ್.
ಹೋದ ಸಲ ರೀ, ಬರೋಬರ್.
ಹಾಂ, ಏನು ಮಾಲ ಪಪ್ಸ್ ಕಮ್ಮಿ ಇತ್ತು, ಪಲ್ಪ್ ಕಮ್ಮಿ ಇರೋದ್ರಂತರ ಶುಗರ್ ಕಮ್ಮಿ ಇರೋದ್ರಂದ್ರೆ ಮಾಲ ಕ್ವಾಲಿಟಿ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಲ್ 7 ಟನ್ ಈ ವರ್ಷ ನಮ್ಗೆ 10 ಟನ್ ತನಕ ಲೆಕ್ಕ ಐತಿ ನಮ್ಮ ಅಂದಾಜು. ನನಗೆ ಅನ್ಸಿದ ನಾ ಪ್ಲಾಟ್ ನೋಡತ್ತಲ್ಲ ಈಗ ಈ ಲೋಡ್ ಇಟ್ಕೊಂಡು 10 ಟನ್ ಅಂದ್ರೆ ಮಾಲ್ ಆಕತಿ.
ಹ್ಞೂ
ಮತ್ತು ಕ್ವಾಲಿಟಿನೂ ಐತಿ, ಕಂಡ್ರೂ ಜಾಸ್ತಿ ಐತಿ ಮಾಲ್ ಒಳಗೆ ಈ ಸಲ.
ಹ್ಞೂ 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 ನೋಡ್ರಿ ವೀಕ್ಷಕರೇ,
ಸರ್ ಗೊಣಿ ಸೈಜ್ ನೋಡ್ಬೋದು ನೀವು ಸರ್, ನೋಡಿ ತೋರ್ಸ್ರಿ ಸರ್. ಗೊಣಿ ಅದಾವು, ಪ್ರತಿಯೊಂದು ಗೊಣ್ಣಿನೂ ಇದು ಇಟ್ಟು ಇಟ್ಟು ನೋಡಿದೆವು. ಮಳ ಮಳ ಇದ್ರು ಯಾವ ಮಮ್ಮಿ ಆಗಿಲ್ಲ ರೀ ಸಲ ಒಟ್ಟ ಮಮ್ಮಿ ಆಗಿಲ್ಲ ಯಾವಿಲ್ಲ ಒಟ್ಟು ಪ್ರತಿಯೊಂದು ಗೊಣ್ಣಿ ನೋಡ್ರಿ ನೀವು ಬೇಕಾರೆ.
ಬರೋಬರ್ ಬರೋಬರ್. ಹಾಂ ಹಾಂ
ಮಮ್ಮಿ ಇಲ್ಲಿ ಯಾವ ಮತ್ತು ಮಾಲು ಗಟ್ಟಿ ಐತಿ.
ಒಳ ಪಲ್ಪ್ ಐತ್ರಿ.
ಹಾಂ, ಒಳಗೆ ಪಲ್ಪ್ ಐತ್ರಿ ಮಾಲ್ ನೋಡ್ರಿ, ಮಾಲ್ ಫುಲ್ ಕಂಡು ಐತಿ.
ಓಕೆ.
1200 ಬಡಿ ಒಂದು 10 ಟನ್ ಮೊಣಕಾಗುವಂಥ ಮಾಲ್ ಐತಿ.
ಹಾಂ ಹಾಂ ಹಾಂ
ಈಗ 122 ದಿನ ಆತಲ್ರಿ.
ಹಾಂ ರೀ.
122 ದಿನ ಆತು. ಮಿನಿಮಮ್ ಶುಗರ್ ಅಂದ್ರೆ 22 23 ಐತ್ರಿ.
ಹ್ಞೂ
122 ದಿನ 22 23 ಐತಿ. ನಮಗಿನ ನಾವು 150 ದಿವಸ ಕಟಿಂಗ್ ಮಾಡ್ಸಾವ್ರಿ ಪ್ಲಾಟ್ ಇದನ್ನ.
ಹ್ಞೂ
150 ದಿವಸ ಕಟಿಂಗ್ ಅನ್ನೋಷ್ಟಿಗೆ ಒಂದು 26 27 ಶುಗರ್ ಅಂದ್ರೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
26 27 ಶುಗರ್ ಬರ್ತದೆ, ನಮ್ಗೆ 3 ಕಿಲೋಕ್ಕೆ 1 ಕಿಲೋ ಮೊಣಕೊಂಡಿರ್ತೈತಿ.
ಹ್ಞೂ
ಯಾಕಪ್ಪ ಅಂದ್ರೆ ಇದು ಏನು ಬೆನಿಫಿಟ್ ಎದ್ರದಿಂದ ಆಗೈತೆ ಅಂದ್ರೆ ರಾಸಾಯನಿಕ ಗೊಬ್ಬರ ಮ್ಯಾಗ ಮಾಡ್ತಾರ, ಇದನ್ನ ಯಾಕೆ ಯೂಸ್ ಮಾಡಬೇಕು ಅಂದ್ರೆ ಮಾಲು ಕ್ವಾಲಿಟಿ ಬರ್ತೈತಿ, ಗಿಡಕ್ಕೆ ಹೆಲ್ದಿ, ಮತ್ತು ಇದೇನು ವರ್ಷಕ್ಕೆ ವರ್ಷ ಪ್ಲಾಟ್ ಹೆಚ್ಚ ಬೆಳ್ಕೋತ ಹೋಗತ್ತೆ ಆರ್ಗ್ಯಾನಿಕ್ ಮಾಡೋ ಅಂತ.
ಹ್ಞೂ ಹ್ಞೂ
ಕೆಮಿಕಲ್ ಮಾಡಿದ್ರೆ ಇನ್ನೂ ಇಟ್ಟು 10 ಟನ್ ಒಂದು ವರ್ಷ ಮಾಲ್ ತೆಗಿಬೋದು, ಬರೋ ಜೀರೋ ಆಗಿಬಿಡ್ತೀರಿ, ಒಂದು ಟನ್ ಮಾಲ್ ಬರಂಗಿಲ್ಲ.
ಹ್ಞೂ ಬರೋಬರ್. ಹ್ಞೂ
ಆದ ಕಾರಣ ಅಂತಾರೆ ಅಂದ್ರೆ ನಾವು ಗಿಡಕ್ಕೆ ಎನರ್ಜಿ ಉಳಿಸಿದೇವೆ ಅಂದ್ರೆ ಗಿಡದಾಗ ವರ್ಷ ವರ್ಷ ಪ್ಲಾಟ್ ಬೆಳಿತೈತಿ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಬರ್ರಿ, ವರ್ಷ ವರ್ಷ ಪ್ಲಾಟ್ ಬೆಳಿತೈತಿ. ಅದ್ರ ಸಂಬಂಧ ನಾವು ಏನು ಮಾಡೋದು, ರೈತರಿಗೆ ಸ್ವಲ್ಪ ಆರ್ಗ್ಯಾನಿಕ್ ಕಡೆ ಜಾಸ್ತಿ ಒತ್ತು ಕೊಡ್ರಿ.
ಹ್ಞೂ
ಮತ್ತು ಕನ್ಸಲ್ಟೆಂಟ್ ನಮ್ದು ಸ್ಪೆಷಲ್ ಏನು ಹೇಳ್ಬೇಕಂದ್ರೆ ರೈತರ ರೆಸ್ಪಾನ್ಸ್ ಏನೈತಿ ಕಂಟಿನ್ಯೂ ಮಾಡ್ತೇವೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಮಳಿ ಆಗಲಿ, ಇದು ಇನ್ನೊಂದು ಸ್ಪೆಷಲ್ ಹೇಳ್ಬೇಕಂದ್ರೆ ಇದು ಕೊಳೆ ರೋಗದಾಗ ಪ್ಲಾಟ್ ಇತ್ತು ರೀ.
ಹ್ಞೂ
45 ದಿವಸ ಫುಲ್ ಮಳಿ ಸ್ಟಾರ್ಟ್ ಇತ್ತು. ಫುಲ್ ಅಂದ್ರೆ ಏನು ಪಡ ಪೂರ್ತಿ ಹೋಗೈತೆ ಅಂದ್ರೂ 10 ಟನ್ ಮಾಲ್ ಆಕೈತಿ, ಪೂರ್ತಿ ಪ್ಲಾಟ್ ಹೋಗಿತ್ತು ಅದು.
ಹ್ಞೂ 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 ಕೊಳೆ ರೋಗ ಹೋಗಿತ್ತು ಈ ಸಲ ರೀ.
ಹಾಂ, ಕೊಳೆ ರೋಗ ಪೂರ್ತಿ ಪ್ಲಾಟ್ ಹೊಂಟೈತೆ ಅನ್ನೋದ್ರ ನಾವು ಏನು ಮಾಡಿದೆವು, ಕೊಳೆ ರೋಗ ಸ್ಟೇಜ್ನಾಗ ಜಾಸ್ತಿ ಸ್ವಲ್ಪ ಪಂಗೋ ಪ್ಲಸ್ ಕೊಟ್ಟೆವು, ಡ್ರಿಪ್ಪ ಮತ್ತು ಸ್ಪ್ರೇ.
ಬರೋಬರ್.
ಡ್ರಿಪ್ಪ ಸ್ಪ್ರೇ ಕೊಡೋದ್ರೆ ಕೊಳೆ ರೋಗ ಪೂರ್ತಿ ನಮ್ಮ ಕಂಟ್ರೋಲ್ ಆಗಿಬಿಡ್ತು. ಮತ್ತು ಕಾಳು ಸೈಜಿಂಗ್ ರೀಬೂಸ್ಟ್ರ ಕ್ಯಾಲ್ಸಿಯಂ ಪ್ಲಸ್ ಕಾಳು ಗಟ್ಟೆ ಶುಗರ್ ಮೇಲೆ ಶುಗರ್ ಸೈಜ್ ಕೊಡ್ಕೋತ ಬಂದೇವ್ರು.
ಹ್ಞೂ
ಹಿಂಗೆ ಅಗ್ರೋ ಬ್ಲೂಸಮ್ ಅಮೋನಿಯಂ ಮಾಲಿಬಿಟ್ ಕಂಟೆ ಅದು ಮಮ್ಮಿ ಮಾಡಿಕೊಡ್ಲಿಲ್ಲ ನಮಗೆ.
ಹ್ಞೂ
ಅಲ್ಲಿಂದ ಇಲ್ಲೇ ಯೂಸ್ ಮಾಡ್ಕೋತ ಒಂದು ಒಂದು ಈ ಸ್ಟೇಜಿಗೆ ಬಂದೆ. 122 ದಿವಸ ಪ್ಲಾಟ್ ಐತ್ರಿ ಸದ್ಯ.
ಹ್ಞೂ
ನಾವು 40 ಪಡ ಎಲ್ಲ ಅದ, ಒಂದು 40 ಪಡ ವಿಡಿಯೋ ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ಒಂದು 5 4ರಿಂದ 5 ವಿಡಿಯೋ ಮಾಡಿನ.
ಬರೋಬರ್. ಹ್ಞೂ ಹ್ಞೂ
ಒಟ್ಟು ರೈತರಂದ್ರೆ ಪ್ರತಿಯೊಂದು 40 ವಿಡಿಯೋ ಮಾಡಿ ತೋರ್ಸಕ್ಕೆ ಆಗಂಗಿಲ್ಲ ಅಂತೇಳಿ ಇಂಪಾರ್ಟೆಂಟ್ ಇದ್ದ ಒಂದು 4 ರೈತರು ವಿಡಿಯೋ ಮಾಡಿ.
ಹ್ಞೂ
ಅಂದ್ರೆ ಇಲ್ಲಿ ರೈತರಿಗೆ ಏನಾಗೈತೆ, ನಮ್ಮ ಒಟ್ಟು ರೈತರೊಳಗೆ ಯಾವ್ದು ಚಲೋ ಬೆಳೆದೈತಿ, ಒಟ್ಟರು ಕರೆಕ್ಟ್ ಮಾಡಿರಂಗಿಲ್ಲ. ಒಟ್ಟು ರೈತರು ಯಾರು ಕರೆಕ್ಟ್ ಮಾಡ್ಯಾರಲ್ಲ ಅವ್ರು ವಿಡಿಯೋ ಮಾಡ್ಸಿನ.
ಬರೋಬರ್.
40 ರೈತರದೆಲ್ಲ ಆಗಂಗಿಲ್ಲ ಅಂತೇಳಿ ಯಾರು ಪರ್ಫೆಕ್ಟಾಗಿ 100% ಏನು ನಾವು ಹೇಳಿದ್ ಮಾಡ್ಯಾರಲ್ಲ ಅದು ಒಟ್ಟು ಕರೆಕ್ಟ್ ಮಾಡ್ಯಾವು.
ಹ್ಞೂ ಹ್ಞೂ
ಮತ್ತು ಖರ್ಚೊಳಗೆ ವೇರಿಯೇಷನ್ ಆಗಿಲ್ಲ ನಮ್ಗೆ.
ಹ್ಞೂ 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 ಹ್ಞೂ
ಖರ್ಚು ಅವ್ರೇನು ಕಮ್ಮಿ ಆಗೈತೆ ನಾ ಖರ್ಚು ಕಮ್ಮಿ ಐತಿ. ಯಾಕೆ ಸ್ವಲ್ಪ ಖರ್ಚಿನ ಕಮ್ಮಿ ಆಕಿತ್ತು ಅವ್ರಿಗೆ. ಮಳಿ ಜಾಸ್ತಿ ಕಾಡ್ತಿ ಇವತ್ತು, ಬುರಿ ಜಾಸ್ತಿ ಕಾಡ್ದು.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ರೈತರು ನೋಡ್ಬೋದು ಇವತ್ತು 99% ಬುರಿ ಒಳಗೆ ಪಡ ಹೋಗ್ಯಾರ.
ಹ್ಞೂ
ಎಲ್ಲಿ ಬೇಕಾದ್ರೆ ನೀವು ಪಡಾಲ ವಿಡಿಯೋ ಮಾಡ್ರೆ ಒಂದು ಕಾಳು ಬುರಿ ಕಂಡಿಲ್ಲ ಪ್ಲಾಟ್ನ.
ಬರೋಬರ್ ಬರೋಬರ್.
ಎಲ್ಲಾರ ಒಂದು ಕಾಳು ಬುರಿ ಬರಾಕತ್ತೆ ಸ್ಟಾಪ್ ಮಾಡಿದೆ ನಾವು ಆಗಿಂದಾಗ.
ಹ್ಞೂ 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 ಹ್ಞೂ
ಡೌನಿ ಅಂತೂ ಕಂಡಿಲ್ಲ. ರೈತರ ಮೇಲೆ ಕೇಳ್ಬೋದು ನೀವು, ಡೌನಿ ಬುರಿ ನಿಮ್ಮಲ್ಲಿ ಕೊಳೆ ರೋಗ ಯಾವ
ದಾವ್ ದಾವ್ ದಾವಣಿ ಬರೀ ಕೊಳಿರೋ ನೋಡೇ ಇಲ್ರಿ.
ನೋಡೇ ಇಲ್ರಿ ಈ ಸಲ.
ಕೊಳೆ ರೋಗ ಅಷ್ಟಿದ್ರು ಕಂಟ್ರೋಲ್ ಮಾಡಿ ಪಡ ಉಳಿಸಿವಿ ನಾವು.
ಹಾಂ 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 ಹಾಂ
ಕಾಳು ಪೂರ್ತಿ ಜಾಡ್ಸಕ್ಕಾಗಿತ್ತು. ಮತ್ತು ಅದರಿಂದ ಬುರಿ ಅಂತೂ ಇಲ್ಲ, ಡೌನಿ ಇಲ್ಲ. ಇನ್ನೊಂದೇನು ಪಡ ಲೋಡ ಸ್ವಲ್ಪ ಕಲರ್ ಕಮ್ಮಿ ಐತಿ ಪ್ಲಾಟಿಗೆ.
ಬರೋಬರ್. ಕರೆಕ್ಟ್.
ಶುಗರ್ ಐತಿ, ಕಲರ್ ಕಮ್ಮಿ ಐತಿ. ಯಾಕಂದ್ರೆ ಸ್ವಲ್ಪ ಶೆಂಡ ಮ್ಯಾಗ ಜಾಸ್ತಿ ಎಲಿ ಬೆಳೆದಂದ್ರೆ ಏನು ಮಾಡಬೇಕು, ಶುಗರ್ ಕಮ್ಮಿ ಐತೆ ರೈತರಿಗೆ ಹೇಳ್ಬಿಟ್ಟು 100 120 ದಿನ ಆದ್ಮ್ಯಾಗಿನ ಮ್ಯಾಗಿನ ಕಟ್ ಮಾಡ್ಕೊಂಡ್ರೆ ನಮ್ಮ ಕಲರಿಂಗು ಬರೋದು, ಶುಗರ್ ಸ್ವಲ್ಪ ಜಾಸ್ತಿ ಆಗತ್ತೆ. ಯಾಕಂದ್ರೆ ಸೂರ್ಯನ ಕಿರಣ ಜಾಸ್ತಿ ಆಗಿ ಗೊಣಿಗೆ ಬೀಳೋದಿಂತ್ರ ಡಿ ಇದನ್ನ ಸಿಗೋದ್ರಿಂದ ಸೂರ್ಯನಿಂದ ಸಿಗೋದಂತರ ಡಿ ವಿಟಮಿನ್ ಸಿಗೋದಂತರ ಮತ್ತು ಇದಾಗತ್ತೆ ಗೊಣಿಗೇನು ಕ್ವಾಲಿಟಿ ಬರ್ತೈತಿ ನಾ ಸ್ವಲ್ಪ.
ಕೊನೆಗೆ ಬೀಳೋದು ಬರೋಬರ್. ಡಿ ವಿಟಮಿನ್ಸ್. ಹ್ಞೂ ಹ್ಞೂ ಹ್ಞೂ
ಎಲ್ಲ ರೈತರು ಈ ಥರ ಆ್ಯಂಗಲ್ ಸಿಸ್ಟಮ್ ಇದ್ರೆ ಏನು ಮಾಡ್ರಿ, ನಿಮ್ಮ ಮ್ಯಾಗಿನ ಶೆಂಡ 100 ದಿನ ಆದ್ಮೇಲೆ ಕಟ್ ಮಾಡಿಬಿಡ್ರಿ.
ಹ್ಞೂ
ನೀವು ಕಟ್ ಮಾಡಿದ್ರೆ ನಿಮ್ಗೆ ಕ್ವಾಲಿಟಿ ಬರ್ತೈತೆ ಮಾಲ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಮಾಲ್ ಗಟ್ಟಿನ ಶುಗರ್ ಜಾಸ್ತಿ ಆಗೋದು ನಿಮ್ಗೆ ಮತ್ತು ಮಾಲೇನು ಮೊಣಕನ ಎವರೇಜ್ ಸಿಗ್ತೈತಿ.
ಓಕೆ.
ಮಾರ್ಕೆಟ್ ಮಾಡಿದ್ರೆ ಮಾಡ್ರಿ, ಯಾಕೆ ಕಲರಿಂಗ್ ಜಾಸ್ತಿ ಬಂದ್ರೆ ನಿಮ್ಮ ಮಾರ್ಕೆಟ್ ಅವ್ರ ಅಟ್ರಾಕ್ಷನ್ ಆಕಾರ.
ಹ್ಞೂ ಹ್ಞೂ
ಪಾಯಿಂಟ್ ಜಾಸ್ತಿ ಅಂತಂದ್ರೆ ನಿಮ್ಗೆ ಅಟ್ರಾಕ್ಷನ್ ಜಾಸ್ತಿ ಜಲ್ದಿ ಆಗಿಬಿಡ್ತಾರೆ ಕಲರ್ ಒಂದು ಬತ್ತಂದ್ರೆ ನಮಗೆ.
ಹ್ಞೂ
ರೈತರು ಏನು ಮಾಡಿ ಕರೆಕ್ಟ್ ಮಾಡ್ರಿ ಕೆಲಸ.
ಹ್ಞೂ
ಎಲ್ಲ ರೈತರಿಗೆ ಇದೇ ಹೇಳೋದು ನಾವು ಪ್ರತಿಯೊಬ್ಬರು ಯಾಕೆ ಹೇಳ್ಬೇಕಂದ್ರೆ ಕೆಲವರು ಇಟ್ಟಿರ್ತಾರೆ ಮಿಸ್ತ್ರಿ ನಾಮಕೋಸ್ತಿ ಇರ್ತಾರೆ, ಆ ಟೈಪ್ ಮಾಡಬೇಡ್ರಿ.
ಹ್ಞೂ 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 ಹ್ಞೂ
ಆರ್ಗ್ಯಾನಿಕ್ ಒಳಗೆ ಬೆನಿಫಿಟ್ ಐತಿ ನಿಮ್ಗೆ.
ಹ್ಞೂ
ನಿಮ್ಗೆ ಪ್ಲಸ್ ಏನು ಗಿಡಕ್ಕೆ ಹೆಲ್ದಿ ಐತಿ, ಎರೆಹುಳ ಜಾಸ್ತಿ ಆಗ್ಯಾವ ಭೂಮಿ ಒಳಗೆ, ನೆಲ ಮಿದು ಉಳ್ದೈತಿ ಮತ್ತು ನೆಲ ಮತ್ತು ಏನು ಹುಳ ಗಿಡ ಯಾವ ಸಿಡಿ ಆಗಿಲ್ಲ.
ಬರೋಬರ್. ಹ್ಞೂ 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 ಸಿಡಿ ಹೈದಿಲ್ಲ.
ಹಾಂ, ಸಿಡಿ ಆಗಿಲ್ಲ. ಸಿಡಿ ಆಗಿ ಗಿಡ ಸಕ್ಕರೆ ಸಹ ಉಲಂಡಿ ಆಗಿ ವಾಪಸ್ ಕಡ್ಡಿ ಆಗಿ ಕಾಯಿ ಆಗ್ಯಾವ.
ಹ್ಞೂ
ಇದ್ರ ಒಂದು 100 ಗಿಡ ಸಿಡಿ ಆಗಿತ್ತು ರೀ.
ಹ್ಞೂ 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 ಹ್ಞೂ
100 ಗಿಡ ಸಿಡಿ ಆಗಿದ್ರೊಳಗೆ ನಮಗೆ ಎಲ್ಲ ವಾಪಸ್ ಈ ಸಲ ಒಟ್ಟು ಕಾಯಿ 100 ಗಿಡ ನಮ್ಗೇನಾದ್ರು ರೈತರಿಗೆ 100 ಗಿಡಕ್ಕೆ ಔಷಧ ಹೊಡಿಬೇಕು, ನಾವು ಇನ್ಕಮ್ ಬರ್ತಿರಂಗಿಲ್ಲ.
ಹ್ಞೂ
ಆರ್ಗ್ಯಾನಿಕ್ ಮಾಡೋದಂದ್ರೆ ಇನ್ಕಮ್ ನಮ್ಗೆ 100 ಗಿಡದ ಇನ್ಕಮ್ ಈ ಸಲ ಬಂದೈತಿ.
ಹ್ಞೂ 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 ನಮಸ್ಕಾರ, ಧನ್ಯವಾದಗಳು.